Hi friends, welcome to Unboxing Kannada. ನಾನು ಒಂದು ಸಣ್ಣ, ಅಂದರೆ ನೋಡಲಿಕ್ಕೆ ಚಿಕ್ಕದಾಗಿ ಚೊಕ್ಕದಾಗಿರುವಂತಹ ಒಂದು ಕಾರನ್ನ ರಿವ್ಯೂ ಮಾಡುವಂತಹ ಒಂದು ಪ್ಲಾನ್ ಜೊತೆ ಇವತ್ತು ನಿಮ್ಮ ಮುಂದೆ ಬಂದು ನಿಂತಿದ್ದೇನೆ. ಈ ಒಂದು ಕಾರು MG ಅವ್ರದ್ದು, ಅಂದ್ರೆ ಮಾರಿಸ್ ಗ್ಯಾರೇಜ್ ಕಂಪನಿಯ EV vehicle ಇದು. ಅಂದ್ರೆ ಕಾಮೆಟ್ ಅಂತ ಹೇಳುವಂತಹ ಒಂದು ವೆಹಿಕಲ್ ಇದು. ಈ ಒಂದು ವೆಹಿಕಲ್ನ ಅಂದ್ರೆ ನನ್ನ ಆತ್ಮೀಯರು ಆಗಿರುವಂತಹ, ಅಂದ್ರೆ ಮಂಗಳೂರಿನ ಹಳೆಯಂಗಡಿ ಕಾಲೇಜಿನ ಅರ್ಥಶಾಸ್ತ್ರ ಉಪನ್ಯಾಸಕರಾದಂತಹ ಅನಿಲ್ ಸರ್ ಅವರ ಒಂದು ಕಾರು ಇದು. ಅವರು ಈ ಒಂದು ಕಾರನ್ನ ತಗೊಂಡು ಸುಮಾರು 20,000ದಷ್ಟು ಕಿಲೋಮೀಟರ್ನ ಓಡಿಸಿದ್ದಾರೆ. ಈ ಒಂದು ಕಾರಲ್ಲಿ ಅವರಿಗೆ ಏನೆಲ್ಲ ಲಾಭ ಆಗಿದೆ, ಯಾಕಾಗಿ EV ವೆಹಿಕಲ್ನ ಯೂಸ್ ಮಾಡಬೇಕು, ಇದರಲ್ಲಿ ನಮಗೆ ಏನು ಲಾಭ ಸಿಗತ್ತೆ, EV ಬೆಟರಾ ಅಥವಾ ಪೆಟ್ರೋಲ್ ಬೆಟರಾ ಅಥವಾ ಡೀಸೆಲ್ ಬೆಟರಾ, ಅಂದ್ರೆ ಇವರು ಈ ವೆಹಿಕಲ್ ಬೇರೆ ಬೇರೆ ವೆಹಿಕಲ್ಗಳನ್ನ ಯೂಸ್ ಮಾಡಿ ಇವರಿಗೆ ಎಕ್ಸ್ಪೀರಿಯನ್ಸ್ ಇದೆ ಅಂತದ್ರಲ್ಲಿ ಅದರ ಲಾಭಾಂಶ ಏನು ಅಂತ ಹೇಳೋದನ್ನೆಲ್ಲ ನಾನು ಇವರಿಂದನೇ ಕೇಳಿ ತಿಳ್ಕೊಳ್ತೀನಿ. ಅದರ ಜೊತೆಗೆ ಈ ಒಂದು ಕಾಮೆಟ್ ವೆಹಿಕಲ್ ಅಲ್ಲಿ ಸ್ಪೆಷಲ್ ಅಂತ ಹೇಳುವಂಥದ್ದು ಏನಿದೆ, ಇವರಿಗೆ ಏನು ಇದರಲ್ಲಿ ಲೈಕ್ ಆಗಿರುವಂತಹ ಫೀಚರ್ಸ್ ಅಂತ ಹೇಳುವಂಥದ್ದು ಎಲ್ಲ ವಿಚಾರಗಳನ್ನ ನಾನು ಇವರಿಂದಾನೇ ಕೇಳಿ ತಿಳ್ಕೊಳ್ತೀನಿ. ಅದನ್ನ ನಿಮ್ಮ ಜೊತೆ ಹಂಚ್ತಾ ಹೋಗ್ತೀನಿ. ಎಲ್ಲದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲೈಕನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ರೆ ಪೇಜನ್ನು ಫಾಲೋ ಮಾಡಲಿಕ್ಕೆ ಮರಿಬೇಡಿ. ಬನ್ನಿ, ನನ್ನ ಬ್ಯಾಕಲ್ಲಿರುವಂತಹ ಒಂದು ಪುಟ್ಟದಾದಂತಹ ಒಂದು ಕಾರ್ ಏನಿದೆ MG ಅವರದ್ದು ಕಾಮೆಟ್. ಈ ಕಾಮೆಟ್ನ ಮಾಲಕರಾದಂತಹ ಅನಿಲ್ ಸರ್ ನನ್ನ ಜೊತೆ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ.
ಸರ್, ಮೊದಲನೇದಾಗಿ ನಾನು ಕೇಳುವಂತಹ ಪ್ರಶ್ನೆ, ಯಾಕಾಗಿ ಈ ರೀತಿಯ ಒಂದು ಕಾರನ್ನ ನೀವು ಪರ್ಚೇಸ್ ಮಾಡಿದ್ರಿ, ಇದರಲ್ಲಿ ನಿಮಗೆ ಏನು ಸ್ಪೆಷಲ್ ಅಂತ ಅನಿಸ್ತು?
ಫಸ್ಟ್ ಆಫ್ ಆಲ್ ನಾನು ಈ ಕಾರ್ಗೆ ಹೋಗ್ಲಿಕ್ಕೆ ಕಾರಣ ಅಂತ ಹೇಳಿದ್ರೆ, ಆ್ಯಕ್ಚುಲಿ ನಾನು ತಗೊಳ್ಳೋದಕ್ಕೂ ಒಂದು ವರ್ಷ ಹಿಂದೆ ಟೆಸ್ಟ್ ಡ್ರೈವ್ ಮಾಡಿದ್ದೆ.
ಓಕೆ,
the immediate reason ಅಂದರೆ ಈ ಕಂಪನಿಯವರು ಮಾರಿಸ್ ಗ್ಯಾರೇಜ್ ಅವರು ಕಾರ್ಗಳಿಗೆ ಲೈಫ್ ಟೈಮ್ ಬ್ಯಾಟ್ರಿಗೆ ವಾರಂಟಿ ಕೊಡ್ತೇನೆ ಅಂತ ಹೇಳ್ತಾ ಬಂದರು, ಅನೌನ್ಸ್ ಮಾಡಿದ್ರು.
ಅನೌನ್ಸ್ ಮಾಡಿದ್ರು. ಓಕೆ
ಸೊ ಇಮಿಡಿಯೇಟ್ಲಿ ಅದು ಭಾಳ ಒಳ್ಳೆಯ ಇದು ಅಂತ ಅನಿಸ್ತು ನನಗೆ. ನಾನು ಮಂಗಳೂರಲ್ಲಿ ಕೆಲಸ ಮಾಡ್ತಿದ್ರು ನಾನು ಈ ಕಡಬಕ್ಕೆ ಬರಬೇಕು, ನನಗೆ ಬೇರೆ ತಿರುಗಾಟ ಸ್ವಲ್ಪ ಜಾಸ್ತಿ ಇದೆ. ಅಂದರೆ ತಿಂಗಳಿಗೊಂದು 3000ದಷ್ಟು ಕಿಲೋಮೀಟರ್ ನಾನು ಟ್ರಾವೆಲ್ ಮಾಡ್ತೇನೆ.
ಓಕೆ,
ಅದು ನಾನು ಬೇರೆ ಡೀಸೆಲ್ ವೆಹಿಕಲ್ ಯೂಸ್ ಮಾಡ್ತಾ ಇದ್ದೆ. ಸೊ ಕಾಸ್ಟ್ ನೋಡಿದಾಗ ಮತ್ತೆ ಲೈಫ್ ಟೈಮ್ ವಾರಂಟಿ ಕೊಡ್ತಾರೆ ಅಂದಮೇಲೆ ಮತ್ತೆ ತಿರುಗಿ ನೋಡೋ ಅಗತ್ಯ ಇಲ್ಲ. ಅದರಲ್ಲಿ ಇರುವುದೇ ಬ್ಯಾಟ್ರಿ ಮಾತ್ರ. ಬ್ಯಾಟ್ರಿಗೆ ಅವರು ವಾರಂಟಿ ಕೊಟ್ಟ ಮೇಲೆ ಏನು ಅಂತೇಳಿ ಪರ್ಚೇಸ್ ಮಾಡಿ,
ಹೌದು, ಮತ್ತೆ ಎಕ್ಸ್ಟ್ರಾ ಏನೋ ಎಕ್ಸ್ಪೆನ್ಸ್ ಬರೋದಿಲ್ಲ ಅಂತ ಹೇಳುವಂಥದ್ದು.
ಆ ರೀಸನ್ಗೆ ನಾನು ಪರ್ಚೇಸ್ ಮಾಡಿರೋದು.
ಓಕೆ, ಅಂದ್ರೆ ನೀವು ಈ ಕಾರನ್ನ ಪರ್ಚೇಸ್ ಮಾಡುವಂತಹ ಟೈಮಲ್ಲಿ ನಿಮಗೆ ಅಂದ್ರೆ ಬೇರೆ ಬೇರೆ ವೇರಿಯಂಟ್ ಬರ್ತಾ ಇರುತ್ತೆ, ಬಟ್ ಇದರಲ್ಲಿ ಯಾವ ವೇರಿಯಂಟ್ ನೀವು ತಗೊಂಡ್ರಿ, ಆ ವೇರಿಯಂಟ್ಗೆ ನೀವು ಎಷ್ಟು ಪ್ರೈಸ್ ಅವಾಗ ಇನ್ವೆಸ್ಟ್ ಮಾಡಿದ್ರಿ ಅಂತ ಹೇಳುವಂಥದ್ದು.
ಇದು ಮೂರು ವೇರಿಯಂಟ್ ಬರ್ತಾ ಇತ್ತು ನಾನು ಪರ್ಚೇಸ್ ಮಾಡುವಾಗ. ಅಟ್ ಪ್ರೆಸೆಂಟ್ ಎರಡೇ ವೇರಿಯಂಟ್ ಇದೆ.
ಓಕೆ,
ಬೇಸ್ ಮಾಡೆಲ್ ಇತ್ತು, ಮಿಡ್ ವೇರಿಯಂಟ್ ಇತ್ತು, ನಂತರ ಈ top end variant.
top end variant, top end variant ಅನ್ನು ಪರ್ಚೇಸ್ ಮಾಡಿದ್ರಿ.
ನಾನು ಪರ್ಚೇಸ್ ಮಾಡಿದ್ದು top end variant ಪರ್ಚೇಸ್ ಮಾಡಿರುವಂಥದ್ದು. ನನಗೆ ಆಗ ಸ್ವಲ್ಪ ನಾನು ಬಾರ್ಗೇನಿಂಗ್ ಮಾಡಿದೆ. ನಾವೊಂದು ಮೂರು ಕಾರ್ ಜೊತೆಗೆ ಪರ್ಚೇಸ್ ಮಾಡಿದ್ವಿ.
ಓಕೆ
ಅದರ ಹಿಂದೆ ನನ್ನ ತಂಗಿ ಒಂದು ಕಾರ್ ಪರ್ಚೇಸ್ ಮಾಡಿದ್ಲು.
ಓಕೆ, ಇದೆ same same.
so Same ಹಾಗೆ ಮೂರು ಕಾರ್ ಜೊತೆಗೆ, ಅದಲ್ಲದೆ ಮೂರು ಕಾರ್ ಜೊತೆಗೆ ಪರ್ಚೇಸ್ ಮಾಡೋದಕ್ಕೆ ನಮ್ಗೆ ಸ್ವಲ್ಪ ಬಾರ್ಗೇನಿಂಗ್ ಮಾಡ್ಲಿಕ್ಕಾಯ್ತು.
Okay
ಇಯರ್ ಎಂಡ್ ಇತ್ತು, ಅದು ಸ್ವಲ್ಪ ಬಾರ್ಗೇನಿಂಗ್ ಎಲ್ಲ ಮಾಡಿ ನಾವು 9.80ರ ಕಾರನ್ನು ಸ್ವಲ್ಪ ಕಮ್ಮಿಗೆ ಪರ್ಚೇಸ್ ಮಾಡಿದ್ವಿ.
ಓಕೆ, 9,80,000 ಇತ್ತು.
9,80,000 ಆಗ. ಎಟ್ ಪ್ರೆಸೆಂಟ್ ಅದರ ರೇಟ್ ಮತ್ತೆ ಜಾಸ್ತಿ ಆಗಿದೆ.
ಹಾಗೆ ಜಾಸ್ತಿ ಆಗಿದೆ, ಹೌದು.
ಹೌದು, ಆಗಿದೆ.
ಓಕೆ, ಅಂದರೆ ಈ ಒಂದು ಮಾರಿಸ್ ಗ್ಯಾರೇಜ್ ಅಂತ ಹೇಳಬೇಕಾದ್ರೆ ಇಂಡಿಯಾದಲ್ಲಿ ಅಷ್ಟೇನೋ ಒಂದು ಇದಾಗಿರಲಿಲ್ಲ ಸ್ಟಾರ್ಟಿಂಗ್ ಬರ್ಬೇಕಂದ್ರೆ. ಕಳೆದ ಅಂದರೆ ಕೆಲವೊಂದು ಒಂದು ದಶಕದಿಂದ ಈ ಕಡೆ ಬರುವಂತಹ ಒಂದು ಕಾರಣ ಅಂದರೆ ನಮ್ಮ ಭಾರತದಲ್ಲಿ ನಾವು ನೋಡ್ಬೇಕಾದ್ರೆ. ಬಟ್ ನಾವು ಈ ಒಂದು MG car EV ಬಂದ ಟೈಮಲ್ಲಿ ನೀವು ಅಂದ್ರೆ ಹೆಚ್ಚಿನವರು ನಾನು ಈ ಒಂದು MG ಕಾರನ್ನ ಲೈಕ್ ಮಾಡೋದನ್ನು ನೋಡಿದ್ದೀನಿ. ಈ ಒಂದು ಮಾಡೆಲಲ್ಲಿ ಬಂದಾಗ ಅದು ಇಷ್ಟೊಂದು ಹಿಟ್ ಆಗ್ತದೆ ಅಂತ ಹೇಳುವಂತಹ ಒಂದು ಯಾರು ಕೂಡ ಅದನ್ನು ಕನಸು ಕೂಡ ಕಂಡಿರಲಿಲ್ಲ. ಆದರೆ ಯಾವಾಗ ಈಗ ಕೂಡ ಅಷ್ಟೇ ವಿಂಡ್ಸರ್ ಅಂತ ಹೇಳುವಂಥದ್ದು ಇವರದೇ ಒಂದು ಮಾಡೆಲ್ ಬಂತು, ಅದು ಕೂಡ ಅಂದ್ರೆ ಇಂಡಿಯಾದಲ್ಲಿ ಹೈಯೆಸ್ಟ್ ಸೆಲ್ಲಿಂಗ್ ವೆಹಿಕಲ್ ಅಂತ EV variant ಅಲ್ಲಿ ಅಂದ್ರೆ ಸೆಗ್ಮೆಂಟ್ ಅಲ್ಲಿ ಬಂತು ಅಂತ ಹೇಳ್ತಾರೆ.
ಹೈಯೆಸ್ಟ್ ಸೆಲ್ಲಿಂಗ್.
ಬಟ್ ನಿಮಗೆ ಈ ಒಂದು ವೆಹಿಕಲ್ ಯಾಕಾಗಿ ಲೈಕ್ ಆಯ್ತು ಅಂತ?
ಒಂದು ಇದರದ್ದು ನೋಡಲಿಕ್ಕೆ ಬಹಳ ಪುಟ್ಟದಿದೆ, ಆದರೆ ಅದು ಅಷ್ಟು ಪುಟ್ಟದಲ್ಲ.
ಹೌದು,
ಇಬ್ಬರಿಗೆ ಕಂಫರ್ಟೇಬಲ್ ಆಗಿ ಎಷ್ಟು ದೂರ ಬೇಕಾದರೂ ಜರ್ನಿ ಮಾಡ್ಬೋದು. ನಾನು ಮಂಗಳೂರಿಂದ ಶಿವಮೊಗ್ಗಕ್ಕೆ ಜರ್ನಿ ಮಾಡಿದ್ದೇನೆ.
ಜರ್ನಿ ಮಾಡ್ಬೋದು.
ಮಂಗಳೂರಿಂದ ಇಲ್ಲಿಗೆ ಬರಬೇಕಾದ್ರೆ, ನನ್ನ ಕಾಲೇಜಿಂದ ಇಲ್ಲಿಗೆ ಬರಬೇಕಾದ್ರೆ 124 ಕಿಲೋಮೀಟರ್ ಆಗುತ್ತೆ.
ಸರಿ,
ಸೊ ಜರ್ನಿ ಒಂದು. ಮತ್ತೆ ಇದರಲ್ಲಿ ನಾನು ಇದನ್ನು ರಿವ್ಯೂಸ್ ಎಲ್ಲ ನೋಡಿದೆ. ಈ ಕಾರ್ ಇಂಡಿಯನ್ ಮಾರ್ಕೆಟಿಗೆ ಫಸ್ಟ್ ಟೈಮ್ ಅವರು ಬಿಟ್ಟಿರುವಂಥದ್ದಷ್ಟೇ, ಈಗ ಒಂದೆರಡು ವರ್ಷ ಆಗಿದ್ದಷ್ಟೇ.
ಓಕೆ,
ಬಟ್ ಈ ಕಾರು ಆಲ್ಮೋಸ್ಟ್ ನಾನು ಪರ್ಚೇಸ್ ಮಾಡುವ ಡಿಸೆಂಬರ್ ತಿಂಗಳಿಗೇನೆ ಒಂದು 10 ಲಕ್ಷಕ್ಕೂ ಜಾಸ್ತಿ ಕಾರುಗಳು ಆಲ್ರೆಡಿ ಪ್ರಪಂಚದ ಬೇರೆ ಬೇರೆ ದೇಶಗಳಲ್ಲಿ ಸೇಲ್ ಮಾಡಿದ್ದಾರೆ, ಬೇರೆ ಬೇರೆ ಹೆಸರಲ್ಲಿ.
ಸೇಲ್ ಮಾಡಿದ್ದಾರೆ. ಓಕೆ
ಏರ್ ಎಂಬ ಹೆಸರಲ್ಲಿ ಇದನ್ನು ಚೈನಾದಲ್ಲಿ ಸೇಲ್ ಮಾಡ್ತಾರೆ, ಅಲ್ಲೂ ತುಂಬ ಸೇಲ್ ಆಗಿದೆ.
ಓಕೆ,
ಮತ್ತೆ ಬೇರೆ ಬೇರೆ ಯೂಟ್ಯೂಬರ್ಸ್, ನಿಮ್ಮ ಹಾಗೆ ಯೂಟ್ಯೂಬರ್ಸ್ ನಾನು ವಿಡಿಯೋಗಳನ್ನ ನೋಡಿದೆ.
ರಿವ್ಯೂ ನೋಡಬೇಕಾದ್ರೆ
ಅವರು ಒಬ್ಬರು ಯೂಟ್ಯೂಬರ್ ಇದರ ಬೇಸ್ ಕಂಪನಿಗೆ, ಚೈನಾದ ಒಂದು ಬೇಸ್ ಕಂಪನಿಗೆ ಹೋಗಿ ಅಲ್ಲಿ ಸಮ್ 6 ಇಯರ್ಸ್ ಬ್ಯಾಕ್ ಅಲ್ಲಿ ಅವರು ನಡೀತಿರುವಂಥ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಬಗ್ಗೆ ಎಲ್ಲ ವಿಡಿಯೋಗೆಲ್ಲ ನೋಡಿದೆ.
okay okay
so ಅದನ್ನೆಲ್ಲ ಮತ್ತೆ ನೋಡಿದೆ. ಮತ್ತೆ ಈಗ ಇದು JSW ಜೊತೆಗೆ ಟೈಅಪ್ ಆಗಿದೆ, ನಮ್ಮದೇ ಕಂಪನಿ JSW ಜೊತೆ ಟೈಅಪ್ ಆಗಿದೆ.
okay okay okay,
so ಇದರಿಂದ ಈಗ no more a Chinese company, ಇದೀಗ Indian company.
Indian company ಅಂತಲೇ ಹೇಳ್ಬೋದು. ಅಂದರೆ ಮೊದಲು Chinese company.
ಮತ್ತು Chinese company, parent company Chinese ಇತ್ತು, ಈಗ ಇಂಡಿಯನ್ ಕಂಪನಿ ಇದೆ.
ಓಕೆ,
ಶೇರ್ ಹೋಲ್ಡಿಂಗ್ಸ್ 50% ಅಬೌವ್ 51% JSW ಇದೆ.
ಹೌದು.
ಮತ್ತೆ ಅವ್ರದ್ದು ಹಿಂದಿದ್ದಲ್ಲ, ಇದೊಂದು 100 ಇಯರ್ಸ್ ಆಗಿದೆ. ಈಗ ನೋಡಿ ಅಲ್ಲಿ ಅದು ಇದು ಒಳಗೆ ಕಾಣ್ತಾ ಇಲ್ಲ, ಒಳಗಿದೆ ಅದು ಸ್ಟಿಕ್ಕರ್ ಅವ್ರು ಕೊಟ್ಟಿದ್ದಾರೆ.
ಓಕೆ,
ಇವರು ಕಾರ್ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿ 100 ಇಯರ್ಸ್ ಆಗಿದೆ, ಒಂದು ಸೆಂಚುರಿ ಆಗಿದೆ.
100 ಇಯರ್ಸ್ ಆಯಿತು.
ಸೊ ಇದೆಲ್ಲ ವಿಚಾರಗಳು ನೋಡಿದಾಗ ನಾವೇನು ಚೈನಾ ಒಳ್ಳೆ ಕ್ವಾಲಿಟಿ ಇದೆ, ಒಂದು ಇದರಲ್ಲಿರುವ ಫೀಚರ್ಸ್ ನಿಮಗೆ ಒಂದು ನಮ್ಮ ಇಂಡಿಯನ್ ಮಾರ್ಕೆಟಲ್ಲಿ ಸಿಗುವ ಕಾರುಗಳಲ್ಲಿ ಒಂದು ಈಗಲ್ಲ, ಒಂದು ನಾನು ಡಿಸೆಂಬರ್ಗೆಲ್ಲ ನೋಡಿದಾಗ ಒಂದು 30 ಲಕ್ಷ 35 ಲಕ್ಷದ ಕಾರುಗಳಲ್ಲಿರುವ ಫೀಚರ್ಸ್ ಇದರಲ್ಲಿ ಕೊಟ್ಟಿದ್ದಾರೆ ಅವರು.
ಇದರಲ್ಲಿ ಕೊಟ್ಟಿದ್ದಾರೆ, ಕರೆಕ್ಟು.
ಹಿಲ್ ಹೋಲ್ಡ್ ಅಸಿಸ್ಟ್ ಇರ್ಬೋದು ಅಥವಾ ಎಲ್ಲ ಅದು ಇದು ಅಂತಿಲ್ಲ, ಇಲ್ಲ ಫೀಚರ್ ಏನು ಫೀಚರ್ಸ್ ಅಲ್ಲಿ ಫುಲ್ಲಿ ಪ್ಯಾಕ್ಡ್ ಇದು. ಆದರೆ ಕೆಲವೊಂದು ಬಿಟ್ಟಿದ್ದಾರೆ, ಚೈನಾದಲ್ಲಿರುವ ವೇರಿಯಂಟ್ಗೂ ಇದಕ್ಕೂ ವ್ಯತ್ಯಾಸ ಇದೆ.
ಓಕೆ Okay,
For example 360 degree camera ಚೈನಾದಲ್ಲಿದೆ, ಇಲ್ಲಿ ಅದಿಲ್ಲ.
ಇಲ್ಲಿ ಅದು ಕೊಡಲಿಲ್ಲ.
ಇಲ್ಲಿ ಈ ಆಪ್ಷನ್ ಅದು ಆಕ್ಚುಲಿ ಅಲ್ಲಿ ಕ್ಯಾಮರಾ, ಅದು ಇಲ್ಲಿ ಕ್ಯಾಮರಾ ಕೊಟ್ಟಿಲ್ಲ, ಬ್ಲ್ಯಾಂಕ್ ಕೊಟ್ಟಿದ್ದಾರೆ.
ಓಕೆ, ಅದು ಬ್ಲ್ಯಾಂಕ್ ಕೊಟ್ಟಿದ್ದಾರಲ್ಲ,
ಬಟ್ ಅದು ನಾವು ರಿವರ್ಸ್ ಹಾಕಿದ ಕೂಡಲೇ ಗೊತ್ತಾಗುತ್ತೆ, ಸ್ಕ್ರೀನಲ್ಲಿ ಆ 360 ಡಿಗ್ರಿ ಏರಿಯಾ ಡಿಸ್ಪ್ಲೇ ಆಗುತ್ತೆ, ಅಲ್ಲಿ ಏನು ಕಾಣಲ್ಲ ಹಾಗೆ.
ಡಿಸ್ಪ್ಲೇ ಆಗುತ್ತೆ. Okay ಓಕೆ
ಸೊ ಅದರಿಂದಾಗಿ ನಾನು ಅದೇನು ಅಧೈರ್ಯ ಪಡುವಂಥ ಏನು ಕಾರಣ ಇರಲಿಲ್ಲ.
ಓಕೆ
ಮತ್ತು ನಾನು ಅವರಿಂದ ಎಲ್ಲ ಕನ್ಫರ್ಮ್ ಮಾಡಿದೆ. 2-3 ಕಡೆ, ಒಂದು ಕರ್ನಾಟಕದಲ್ಲಿ ಒಂದು 3 ಕಡೆ ನಾನು ಮಾತನಾಡಿದೆ.
ಇದರ ಬಗ್ಗೆ, ಏನು ಇನ್ಶೂರೆನ್ಸ್ ಬಗ್ಗೆ.
ಇದ್ರ ಬಗ್ಗೆ. ಓಕೆ,
ಅವರ ಜನರಲ್, ಅವರ ವೈಸ್ ಪ್ರೆಸಿಡೆಂಟ್ ಇದು ಕರ್ನಾಟಕದ್ದು ಸೇಲ್ಸ್ದು ಪರಿಚಯ ಇದ್ರು, ಅವ್ರ ಹತ್ರ ಮಾತನಾಡಿದೆ. ಮತ್ತೆ ನಾನು ಸಾಫ್ಟ್ ಕಾಪಿ ಇದ್ದು ಅವ್ರದ್ದು ಈ ವಾರಂಟಿದೆಲ್ಲ ಹಾರ್ಡ್ ಕಾಪಿ ಪ್ರಿಂಟ್ಔಟ್ ತೆಗೆಸ್ಕೊಂಡು ಅವ್ರನ್ನ ಸೀಲು ಮಾಡಿ ತಗೊಂಡು ಇಟ್ಕೊಂಡೆ, ಇನ್ ಕೇಸ್ ಫ್ಯೂಚರಲ್ಲಿ ಏನಾದ್ರು ಬಂದರೆ ಅಂತ, ಪ್ರಾಬ್ಲಮ್ ಆದರೆ.
ಏನಾದರೂ ಪ್ರಾಬ್ಲಮ್ ಆದರೆ. ಬಟ್ ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ನಾರ್ಮಲ್ ಆಗಿ ಹೆಚ್ಚಿನವರು ಈ EV ವೆಹಿಕಲಲ್ಲಿ ಭಯಪಡುವಂಥದ್ದು, ನಾವು ಲಾಂಗ್ ಹೋಗ್ಲಿಕ್ಕೆ ಕಷ್ಟ ಆಗತ್ತೆ, ಎಲ್ಲಾದರೂ ಅರ್ಧ ದಾರಿಯಲ್ಲಿ ಕೈ ಕೊಟ್ಟರೆ ಏನಾಗ್ಬೋದು. ನಾನು ಈ ಹಿಂದೆ ಒಂದು ವಿಡಿಯೋ ಕೂಡ ಹಾಕಿದ್ದೆ, ಒಂದು ಟಾಟಾ ನೆಕ್ಸಾನ್ ಇದು. ಅವರು ನಮ್ಮ ಊರಿಂದ ಊಟಿಗೆ ಹೋಗ್ಬೇಕಂದ್ರೆ ಅಲ್ಲಿ ಮತ್ತೆ ಪಿಕಪ್ ಕಟ್ಟಿ ಎಳ್ಕೊಂಡು ಹೋದಂತಹ ಒಂದು ಸ್ಟೋರಿಯನ್ನ ಹೇಳಿದ್ರು. ಇಂಥ ಒಂದು ಇದನ್ನ ಇಟ್ಕೊಂಡಾಗ ನಮಗೆ ಲಾಂಗ್ ಹೋಗುವಂಥದ್ದು ಎಷ್ಟು ಸೇಫ್ ಅಂತ ಹೇಳುವಂತಹ ವಿಚಾರ ಬಂದೇ ಬರುತ್ತೆ EV ವೆಹಿಕಲಲ್ಲಿ. ಎಸ್ಪೆಷಲಿ ಇದರ ಒಂದು ರೇಂಜ್ ಎಷ್ಟಿದೆ ಅಂತ ಹೇಳುವಂಥದ್ದು, ಜೊತೆಗೆ ಅದನ್ನು ಹೇಗೆ ನಾವು ನಿಭಾಯಿಸಬಹುದು ಅಂತ ಹೇಳುವಂಥ ವಿಚಾರ.
ಆ್ಯಕ್ಚುಲಿ ರೇಂಜ್ ಆಂಕ್ಸೈಟಿ ಎಂಬುದು ಒಂದಿದೆ. ನಾವು EV vehicle use ಮಾಡುವವರಿಗೆಲ್ಲ ಅದೊಂದಿದೆ. ಈಗ ಇದು ಎಸ್ಪೆಷಲಿ ಇದು 200 ಕಿಲೋಮೀಟರ್ ರೇಂಜ್ ಹೇಳ್ತಾರೆ ಅವರು. 200 ಕಿಲೋಮೀಟರ್ ನನ್ನ ಅನುಭವದಲ್ಲಿ 200 ಕಿಲೋಮೀಟರ್ಗಿಂತ 1 ಕಿಲೋಮೀಟರ್ ಕೂಡ ಕಮ್ಮಿ ಸಿಕ್ಕಿಲ್ಲ. 200 ಕಿಲೋಮೀಟರ್ ಜಾಸ್ತಿ ಸಿಕ್ಕಿದೆ. ಅದು ರೀಜನರೇಟಿವ್ ಬ್ರೇಕಿಂಗ್ ಇದೆ, ಅದರಿಂದಾಗಿ 200ಕ್ಕಿಂತ ಮೇಲೆ ಸಿಕ್ಕಿದೆ.
ಹೌದು,
ಆದರೆ ಪೆಟ್ರೋಲ್ ಅಥವಾ ಡೀಸೆಲ್ ಕಾರ್ಗಳ ಹಾಗೆ ನಾವು ಕೇರ್ಲೆಸ್ ಆಗಿ ಡ್ರೈವ್ ಮಾಡ್ಲಿಕ್ಕೆ ಆಗೋದಿಲ್ಲ. ನಾವು ನಮ್ಮ ಜರ್ನಿ ಬಗ್ಗೆ ಮೊದಲೇ ಪ್ಲ್ಯಾನ್ ಮಾಡಬೇಕಾಗುತ್ತೆ. ಈಗ ನಾನೀಗ ಇಲ್ಲಿಗೆ ಕಡಬಕ್ಕೆ ಕರ್ಮಾಯಿಗೆ ಬಂದರೆ, ನಾನು ಬಂದು ಇಲ್ಲಿಗೆ ಬಂದ ಮೇಲೆ ನನ್ನ ಬಾಕಿ ಕೆಲಸಗಳು ಆಗುವಷ್ಟೊತ್ತಿಗೆ ಚಾರ್ಜ್ಗಿಟ್ಟು ನಾನು ಬೇರೆ ಕೆಲಸಗಳು ಮಾಡ್ತೇನೆ. ಅಂದರೆ ಇಮಿಡಿಯೇಟ್ ಆಗಿ ಒಂದು ಡಿಸಿಷನ್ಸ್ ತಗೊಳ್ಳಿಕ್ಕೆ ಆಗೋದಿಲ್ಲ.
ತಗೊಳ್ಳಿಕ್ಕೆ ಆಗೋದಿಲ್ಲ. ಅಂದ್ರೆ ಇದರ ಜೊತೆಗೆ ಇನ್ನೊಂದು ಬೇರೆ ಆಲ್ಟರ್ನೇಟಿವ್ ವೆಹಿಕಲ್ ಇಟ್ಕೊಳ್ಳುವಂಥದ್ದು ಸೇಫ್ ಅಂತ ಹೇಳುವಂಥದ್ದು.
ಸೇಫ್ ಒಂದು ವೆಹಿಕಲ್, ನಮಗೆ ಒಂದು ವೆಹಿಕಲ್ ಲಾಂಗ್ ರೇಂಜಿಗೆ ಇರುವಂಥ ಒಂದು ವೆಹಿಕಲ್ ಬೇಕು ಸದ್ಯದ ಮಟ್ಟಿಗೆ.
ಓಕೆ,
ಯಾಕಂದ್ರೆ ನಂದು ಇದು ಚಿಕ್ಕ ಕಾರು, 200 ಕಿಲೋಮೀಟರ್ ಅಷ್ಟೇ ರೇಂಜ್ ಇದೆ. ಮಾರ್ಕೆಟಲ್ಲಿ 600 kilometre 700 kilometre range vehicle already ಇದೆ.
ಇದೆ, ಹೌದು, ಮಾರ್ಕೆಟಲ್ಲಿ
ಬಟ್ ಇದು ಚಿಕ್ಕ ಕಾರು, ಅದರಿಂದಾಗಿ ನಮಗೊಂದು ಆಲ್ಟರ್ನೇಟಿವ್ ವೆಹಿಕಲ್ ಇದ್ದವರಿಗೆ ಸೆಕೆಂಡ್ ಕಾರ್ ಆಗಿ ನಮಗೆ ಆರಾಮದಲ್ಲಿ ಯೂಸ್ ಮಾಡ್ಬೋದು.
ಇದನ್ನು ಆರಾಮಾಗಿ ತಗೊಳ್ಳುವಂಥದ್ದು. ಓಕೆ
ಕಾಸ್ಟ್ ಇಫೆಕ್ಟಿವ್ ಬಹಳ ಇದೆ.
ಓಕೆ, ಅಂದರೆ ಇವಾಗ ನಾವು ಮೇಯ್ನ್ ಆಗಿ ಲೆಕ್ಕಾಚಾರದ ವಿಚಾರಕ್ಕೆ ಬರಬೇಕಾದ್ರೆ ಎಷ್ಟು ಕಾಸ್ಟ್ ಬರುತ್ತೆ ಅಂದರೆ ನಾವು ಪರ್ ಕಿಲೋಮೀಟರ್ ನಾವು ಹೋಗ್ಬೇಕಂದ್ರೆ, ಇಲ್ಲಾಂದ್ರೆ ಒಂದು ಫುಲ್ ಚಾರ್ಜಿಗೆ ಎಷ್ಟು ಕಾಸ್ಟ್ ಬರುತ್ತೆ ಅಂತ ಹೇಳುವಂಥ ವಿಚಾರ, ಜೊತೆಗೆ ಎಷ್ಟು ಟೈಮ್ ತಗೊಳುತ್ತೆ ಒಂದ್ಸಲ ಫುಲ್ ಚಾರ್ಜ್ ಫುಲ್ ಮಾಡ್ಬೇಕಂದ್ರೆ ಎಷ್ಟು ಟೈಮ್ ತಗೊಳುತ್ತೆ?
ಇದಕ್ಕೆ ಸಂಬಂಧಪಟ್ಟ ಹಾಗೆ, ಕಾಮೆಟಿಗೆ ಸಂಬಂಧಪಟ್ಟ ಹಾಗೆ, ಇದರಲ್ಲಿ ನಾನು ಪರ್ಚೇಸ್ ಮಾಡುವಾಗ ಇನ್ನೊಂದು ಫಾಸ್ಟ್ ಚಾರ್ಜಿಂಗ್ ಆಪ್ಷನ್ ಇತ್ತು, ಫಾಸ್ಟ್ ಚಾರ್ಜಿಂಗ್ದು. ನಾನು ಅದನ್ನು ಪರ್ಚೇಸ್ ಮಾಡಲಿಲ್ಲ. ಅದಕ್ಕೊಂದು 50,000 ರೂಪಾಯಿ ಜಾಸ್ತಿ ಕೊಡಬೇಕಾಗಿತ್ತು.
ಜಾಸ್ತಿ ಕೊಡಬೇಕಾಗುತ್ತೆ.
ಪ್ಲಸ್ ಆ 50,000 ಕೊಟ್ಟರು ಅದು ಫುಲ್ ಚಾರ್ಜ್ ಆಗಲಿಕ್ಕೆ 0 to 100 ಆಗಲಿಕ್ಕೆ 3.5 ಗಂಟೆ ಟೈಮ್ ಬೇಕಿತ್ತು.
ಓಕೆ
ಸೊ ನಾನು ಅದಕ್ಕೆ ಹೋಗಲಿಲ್ಲ. ನಾನು ನಾರ್ಮಲ್ ಚಾರ್ಜ್ ತಗೊಂಡೆ. ಇದು 17 ಯೂನಿಟ್ ಕರೆಂಟ್ ಕನ್ಸ್ಯೂಮ್ ಮಾಡುತ್ತೆ 0 to 100ಗೆ.
ಓಕೆ, 100ಗೆ. ಓಕೆ
17 ಯೂನಿಟ್, 17 ಯೂನಿಟ್ಗೆ 7 ಅವರ್ಸ್ ಚಾರ್ಜಿಂಗ್ ಟೈಮ್ ಬೇಕಾಗುತ್ತೆ 0ದಿಂದ 100ಗೆ.
ಓಕೆ, 100ಗೆ.
ನಾವು ಹಾಗೆ 0ಗೆ ಬಿಡೋದಿಲ್ಲ, ಒಂದು 30 40 ಎಲ್ಲ ಇರುವಾಗಲೂ ಮಾಡ್ತೀವಿ, ಸಂಜೆ ಹೌದು ಮಾಡ್ತೀವಿ.
ಹೌದು ಹೌದು, ಚಾರ್ಜ್ ಇಡ್ತ. ಹೌದು.
ಅದು 2-3 ಅವರ್ಸಲ್ಲಿ ಚಾರ್ಜ್ ಆಗುತ್ತೆ ಆ್ಯಕ್ಚುಲಿ.
ಓಕೆ,
ಅದರ್ವೈಸ್ ಅದು ಆ್ಯಕ್ಚುಲಿ 7 ಅವರ್ಸ್ ತಗೊಳ್ಳುತ್ತೆ.
15, ಓಕೆ, 17 ಯೂನಿಟ್ ಬೇಕಾಗುತ್ತೆ.
15 ಯೂನಿಟ್ ಬೇಕಾಗುತ್ತೆ.
ಅಂದರೆ ಈಗ ಅದ ಲೆಕ್ಕಾಚಾರದಲ್ಲಿ ಒಂದು ಯೂನಿಟ್ ಹೇಳ್ಬೇಕಂದ್ರೆ ಒಂದು 8 ರೂಪಾಯಿ ಇಟ್ಕೊಳ್ಬೋದು.
8 ರೂಪಾಯಿ ಇಟ್ಕೋಬಹುದು, 7 ರೂಪಾಯಿ 8 ರೂಪಾಯಿ ಇದೆ.
ಹೌದು, 7ರಿಂದ 8 ರೂಪಾಯಿ.
8 ರೂಪಾಯಿ ಇಟ್ಕೊಂಡ್ರು ಎಷ್ಟು 17,
ಅದೇ ಒಂದು 100 ಅಷ್ಟೇ, ಒಂದು ಹೌದು, 100 ಒಳಗಡೆ ಬರುವಂಥದ್ದು ಅಷ್ಟೇ.
ಅದೇ ಒಂದು 150 ರೂಪಾಯಿ, 130 ರೂಪಾಯಿ, 150 ರೂಪಾಯಿ ಒಳಗೆ ಬರ್ತದೆ ಅಷ್ಟೇ ಬರ್ತದೆ.
ಮ್ಯಾಕ್ಸಿಮಮ್ ಹೋದ್ರೆ ಅಷ್ಟು.
ಮ್ಯಾಕ್ಸಿಮಮ್ ಅಷ್ಟೇ ಬರೋದು. 200 ಕಿಲೋಮೀಟ್ರಿಗೆ, 200 ಕಿಲೋಮೀಟ್ರಿಗೆ
ಓಕೆ, 200 ಕಿಲೋಮೀಟ್ರಿಗೆ. ಆದರೆ ಒಂದು ಕಿಲೋಮೀಟರ್ ಲೆಕ್ಕಾಚಾರ ಹಾಕ್ಬೇಕಂದ್ರೆ ನಮ್ಗೆ ಒಂದು 70 ಪೈಸೆ ಅಷ್ಟು ಫ್ಯೂಯಲ್ಗೆ ಬರ್ಬೋದು ಅಷ್ಟೇ ಅಂತ ಹೇಳ್ಬೋದು.
70 ಪೈಸೆ ಬರ್ಬೋದು, ಫ್ಯೂಯಲ್ ಬರ್ಬೋದು ಅಷ್ಟೇ ಅಷ್ಟೇ
ಇನ್ನು ಸರ್ವಿಸ್ ವಿಚಾರಕ್ಕೆ ಬರಬೇಕಾದ್ರೆ ನೀವು ಇವಾಗ ಈ ಗಾಡಿನ ತಗೊಂಡು ಎಕ್ಸಾಕ್ಟ್ ಆಗಿ ಎಷ್ಟು ಕಿಲೋಮೀಟರ್ನ ಓಡಿಸಿದ್ರಿ ಅಂತ ಹೇಳುವಂಥದ್ದು ಒಂದು. ಇನ್ನೊಂದು ಸರ್ವಿಸ್ ಕಾಸ್ಟ್ ಯಾವ ರೀತಿ ಬರುತ್ತೆ ಅಂದ್ರೆ ನಮಗೆ ಡೀಸೆಲ್ ಆಗಿರ್ಬೋದು, ಪೆಟ್ರೋಲ್ ವೆಹಿಕಲ್ ಆಗಿರ್ಬೋದು, CNG vehicle ಆಗಿರ್ಬೋದು, ನಮಗೆ ಅದನ್ನ ಸರ್ವಿಸ್ ಕಾಸ್ಟ್ ಅಂತ ಹೇಳುವಂಥದ್ದು ನಮಗೆ ಬಂದೇ ಬರುತ್ತೆ. ಅದರ ಆಯಿಲ್ ಚೇಂಜ್ ಮಾಡಬೇಕು, ಏರ್ ಫಿಲ್ಟರ್ ಹಿಡಿದು ಎಲ್ಲ ಪ್ರತಿಯೊಂದು ಬೇರೆ ಬೇರೆ ಲೇಬರ್ ಅದು ಅಂತ ಹೇಳ್ಕೊಂಡು ಸುಮಾರು ಒಂದು 5,000 ರಿಂದ 6,000 ರೂಪಾಯಿವರೆಗಿಂದ 8,000 ರೂಪಾಯಿವರೆಗೂ ಕೆಲವೊಂದು ವೆಹಿಕಲ್ ಬರುತ್ತೆ, ಒಂದು ಮಿಡ್ ರೇಂಜ್ ಅಲ್ಲಿರುವಂತಹ ವೆಹಿಕಲ್ ಅಲ್ಲಿ.
ಬರುತ್ತೆ.
ಬಟ್ ಇದರ ಸರ್ವಿಸ್ ಕಾಸ್ಟ್ ಯಾವ ರೀತಿ ಬರುತ್ತೆ?
ಈಗ ಇದಕ್ಕೆ ಈಗ 3 ಸರ್ವಿಸಸ್ ಫ್ರೀ ಇದೆ. ಇದು 3 ಫ್ರೀ ಸರ್ವಿಸಸ್ ಆಗಿದೆ. 10,000ಕ್ಕೆ ಆ ಸರ್ವಿಸ್ ಮುಗಿಯುತ್ತೆ.
ಮುಗಿಯುತ್ತೆ. ಓಕೆ
ಈಗ ನಂದು 20,000, 19,500 ಚಿಲ್ಲರೆಯಲ್ಲಿ ಈಗ ನಡೀತಾ ಇದೆ. ಇದು 20,000ಕ್ಕೆ ನಾನು ಮತ್ತೆ ಸರ್ವಿಸ್ಗೆ ಹೋಗ್ಬೇಕು. ಈ 3 ಸರ್ವಿಸ್ಗಳು ಫ್ರೀ ಇದ್ವು. ಆದರೆ 10,000ದ ಸರ್ವಿಸ್ಗೆ 10,000 ಸರ್ವಿಸ್ವರೆಗೂ ಯಾವುದೇ ಚೇಂಜಸ್ ಇಲ್ಲ. ಜಸ್ಟ್ ವಾಶ್ ಮಾಡ್ತಾರೆ, ಒಮ್ಮೆಲ್ಲ ಚೆಕ್ ಮಾಡ್ತಾರೆ, ಅಷ್ಟೇ ಇದ್ದಿದ್ದು.
okay
10,000ದ ಸರ್ವಿಸ್ಗೆ ನಮ್ಮ ಡಿಫ್ರೆನ್ಷಿಯಲ್ ಇದೆಯಲ್ಲ, ಹಿಂದ್ಗಡೆ ಡಿಫ್ರೆನ್ಷಿಯಲ್ ಇದೆ.
okay
ಇದು ಆ ಡಿಫ್ರೆನ್ಷಿಯಲ್ ಅಲ್ಲಿ ಒಂದು ಆಯಿಲ್ ಚೇಂಜ್ ಇದೆ. ಆ differential oil ಅದು ಗ್ರೇಡ್ ಬೇರೆ ಇದೆ.
okay okay
ಅದಕ್ಕೆ 1 ಲೀಟರ್ಗೆ 1000 ರುಪೀಸ್ ಬರುತ್ತೆ.
okay
ಇಲ್ಲಿವರೆಗೆ ಇದಕ್ಕೆ ಸರ್ವಿಸಿಗೆ ಅಂತ ಖರ್ಚಾಗಿರೋದು ಅದು ಮಾತ್ರ, ಆ 1000 ರುಪೀಸ್ ಮಾತ್ರ ಆಗಿರೋದು.
okay ಅದು ಮಾತ್ರ ಬರುವಂಥದ್ದು. ಅಂದರೆ ಇನ್ನೂ ಎಕ್ಸ್ಟ್ರಾ ಹೋದರೆ ಒಂದು ಸ್ವಲ್ಪ ಒಂದು 2,000ದ ಒಳಗಡೆ ಬರ್ಬೋದು ಅಷ್ಟೇ.
ಲೇಬರ್ ಚಾರ್ಜ್ ಬರುತ್ತೆ. ಹೌದು, ಈಗ 20,000ಕ್ಕೆ ಅದು ಮತ್ತೆ ಆಯಿಲ್ ಚೇಂಜ್ ಮಾಡಬೇಕು, ಆಗಲೂ 1000 ಪ್ಲಸ್ ಒಂದು 500 ರುಪೀಸ್ ಬರ್ಬೋದು.
ಬರ್ಬೋದು.
ಅಂದರೆ ಲೇಬರ್ ಚಾರ್ಜಸ್ 2,000ದ ಒಳಗಡೆ ಬರ್ಬೋದು
ಓಕೆ, ಅಂತ ಒಂದು 2,000ದ ಒಳಗಡೆ ಬರುವಂಥದ್ದು. ಅಂದರೆ ಟೋಟಲಿ ಕಂಪೇರ್ ಮಾಡ್ಬೇಕಾದ್ರೆ ಒಂದು ಬೈಕನ್ನು ಸರ್ವಿಸ್ ಮಾಡುವಂಥ ಅಷ್ಟೇ ಬರುವಂಥದ್ದು.
ಅಷ್ಟೇ ಅಷ್ಟೇ ಅಷ್ಟೇ. ನೀವು ದೊಡ್ಡ ಸೂಪರ್ ಬೈಕ್ಸ್ ಇನ್ನೂ ಕಾಸ್ಟ್ಲಿ ಆಗ್ತದೆ. ಹೌದು, ಇನ್ನೂ ಕಾಸ್ಟ್ಲಿ ಆಗ್ತದೆ, ಅಷ್ಟು ಬರುವುದಿಲ್ಲ.
ಹೌದು, ಸೂಪರ್ ಬೈಕ್ಸ್ ಜಾಸ್ತಿ ಇರ್ತದೆ. ಓಕೆ, ಇನ್ನು ಈ ಒಂದು ಕಾಮೆಟ್ ವಿಚಾರಕ್ಕೆ ಬರಬೇಕಾದ್ರೆ 4 ಜನ ಹೋಗುವಂತಹವರಿಗೆ ಇದು ಅಂದ್ರೆ ಒಂದು ಸಣ್ಣ ಫ್ಯಾಮಿಲಿಗೆ ಇರುವಂತಹ ಕಾರು ಅಲ್ಲ ಅಂತ ಹೇಳುವಂತಹ ಒಂದು ಅಪವಾದ ಕೂಡ ಇದೆ. ಯಾಕಂದ್ರೆ ಇದರಲ್ಲಿ 4 ಸೀಟ್ ಇದ್ರೂ ನಿಮಗೆ ಸೀಟಿಂಗ್ ಕೆಪಾಸಿಟಿ ಅಂತ 3+1 ಇದ್ರೂ ಆದ್ರೆ ಅದರಲ್ಲಿ ಕೂತ್ಕೊಳ್ಳಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಕಂಜೆಸ್ಟ್ ಆಗುತ್ತೆ ಅಂತ ಹೇಳುವಂತಹ ಒಂದು ಅಪವಾದ ಇದೆ.
ಹೌದು ಹೌದು.
ಇದ್ರ ಬಗ್ಗೆ ನೀವೇನಾದ್ರೂ ಹೇಳೋದಿದ್ರೆ?
ಅಂದರೆ ಅದರಲ್ಲಿ ಒಂದು ಏನಂದರೆ, ಒಂದು ನಾರ್ಮಲ್ ಸೈಜ್ನವರಿಗೆ ಅಂತ ಪ್ರಾಬ್ಲಮ್ ಇಲ್ಲ.
ಓಕೆ,
ಫ್ರಂಟ್ 2 ಸೀಟುಗಳು ಬಹಳ ಕಂಫರ್ಟೇಬಲ್ ಇದೆ, ಲೆಗ್ ರೂಮ್ ಬಹಳ ಇದಿದೆ. ಅಂದರೆ ಎದುರು ಏನು ಇಂಜಿನ್ ಇಲ್ಲಿ ಇಂಜಿನ್ ಏನಿಲ್ಲ, ಫ್ರಂಟ್ ಸೈಡಲ್ಲಿ ಯಾವುದು ಇಂಜಿನ್ ಇಲ್ಲ, ಇಂಜಿನ್ ಇಲ್ಲ ಇದಕ್ಕೆ.
ಹೌದೌದು, ಫ್ರಂಟ್ ಸೈಜ್ ಹೌದು, ಮೋಟರ್ ಹೌದು,
ಇದಕ್ಕೊಂದು ಮೋಟರ್ ಮತ್ತು ಬ್ಯಾಟ್ರಿ ಮಾತ್ರ ಇರುವಂಥದ್ದು. ಸೊ ಕಾಲು ಉದ್ದಕ್ಕೆ ಚಾಚಲಿಕ್ಕೆ ಆಗುತ್ತೆ. ಹಿಂದೆ ಸೀಟ್ ಅದು ಅಲ್ಲಿ ಇಬ್ಬರಿಗೆ ಕೂತ್ಕೋಬಹುದು. ಹಾಗೆ ಈ ಎದುರು ಕೂತವರು ಬಹಳ ಉದ್ದ ಇದ್ದವರಾಗಿದ್ರೆ ಸೀಟ್ ಸ್ವಲ್ಪ ಹಿಂದಕ್ಕೆ ಮಾಡಿದ್ರೆ ಅಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ.
ಕಷ್ಟ ಆಗುತ್ತೆ. ಹೌದು,
ನಾರ್ಮಲ್ ಸೈಜ್ನವರಿಗೆ 4 ಜನರಿಗೆ ಏನು ಪ್ರಾಬ್ಲಮ್ ಇಲ್ಲ. ಬಟ್ ಅದರ ಪ್ರಾಕ್ಟಿಕಲ್ ಪ್ರಾಬ್ಲಮ್ ಏನಂದ್ರೆ, ಈಗ ನಾವು 3 ಜನ ಹೋಗ್ತಾ ಇದ್ದೀವಿ ಅಂತ ಇಟ್ಕೊಳ್ಳಿ, ಹಿಂದಿನವನಿಗೆ ಒಂದ್ ಕಡೆ ನಾವು ಡ್ರಾಪ್ ಮಾಡ್ಬೇಕಂದ್ರೆ ಲೆಫ್ಟ್ ಸೈಡ್ನವನು ಇಳಿದು ಅದು ಓಪನ್ ಮಾಡಿ ಅವರನ್ನು ಇಳಿಸುವಂತ ಒಂದು ಪ್ರಾಕ್ಟಿಕಲ್ ಪ್ರಾಬ್ಲಮ್ ಇದೆ.
ಏನು ಪ್ರಾಬ್ಲಮ್, ಲೆಫ್ಟ್ ಸೈಡ್ ನಾನು ಇಳಿಲೇಬೇಕು. ಅಂದ್ರೆ ಇದರಲ್ಲಿ ಕೊಟ್ಟಿರುವಂತ ಅಂತ ಹೇಳಿದ್ರೆ ಎರಡೇ ಡೋರ್ ಇರೋದು, ಲೆಫ್ಟ್ ಸೈಡ್ ಅಲ್ಲಿ ಒಂದು, ರೈಟ್ ಸೈಡ್ ಅಲ್ಲಿ ಒಂದು. ಈಗ 4 ಸೀಟ್ ಕೊಟ್ಟಿದ್ರು 2 ಡೋರ್ ಇರುವಂತದ್ದು. ತಾರ್ ಜೀಪಲ್ಲಿ ಯಾವ ರೀತಿ ಕೊಟ್ಟಿದ್ರು ಅದೇ ಸೇಮ್ ಟೈಪ್ ಅಲ್ಲಿ, ಅಂದ್ರೆ ಫ್ರಂಟ್ ಲೆಫ್ಟ್ ಸೈಡ್ ಅವನು ಇಳ್ಕೊಂಡು ಆನಂತರ ಬ್ಯಾಕಿನವರು ಬರ್ಬೇಕಷ್ಟೇ. ಯಾಕಂದ್ರೆ ಸೀಟನ್ನ ಫ್ರಂಟ್ ತಳ್ಳಿ ಆನಂತರ ಬ್ಯಾಕಿಂದ ಇಳಿಬೇಕಷ್ಟೇ. ಅದೊಂದು ಸ್ವಲ್ಪ ಕಷ್ಟ ಅಂತಾನೆ ಹೇಳ್ಬೋದು ಅದೊಂದು ವಿಚಾರಕ್ಕೆ ನೋಡ್ಬೇಕಾದ್ರೆ.
ಹೌದು,
ಮಿಕ್ಕಿದ ವಿಚಾರದಲ್ಲೆಲ್ಲ ನಿಮ್ಗೆ ಇದು ಲಾಭ ಅಂತ ಅನಿಸಿದ್ಯಾ?
ಲಾಭನೇ, ಯಾವುದೇ ರೀತಿಯಲ್ಲಿ ನೋಡಿದ್ರು ಲಾಭನೇ. ಸಿಟಿ ಒಳಗೆ ನಾವು 2 ಬೈಕ್ ಇಡುವ ಸ್ಪೇಸಲ್ಲಿ ನಮಗೆ ಪಾರ್ಕ್ ಮಾಡ್ಬೋದು.
ಪಾರ್ಕ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ, ಬಹಳ ಕಡಿಮೆ ಇರುತ್ತೆ,
ಮತ್ತೆ ಟರ್ನಿಂಗ್ ರೇಡಿಯಸ್ ಬಹಳ ಕಡಿಮೆ ಇದೆ ನೋಡಿ, ಇಷ್ಟೇ ಸ್ಪೇಸಲ್ಲಿ ನಮಗೆ ಇದನ್ನು ಟರ್ನ್ ಮಾಡ್ಬೋದು, ಟರ್ನ್ ಮಾಡ್ಕೋಬಹುದು.
ಟರ್ನ್ ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳುವಂಥ ವಿಚಾರ.
ಮತ್ತೆ ವಿಸಿಬಿಲಿಟಿ, ಇದು ಒಂದು SUV ಓಡಿಸಿದ ಹಾಗೆ ನಾವು ಈಗ ಕೆಳಗೆ ಕೂತಾಗಲ್ಲ, ತುಂಬ ಹೈಟಲ್ಲಿ ಕೂತಾಗೆ ನಾವೆಲ್ಲ ಗ್ರೌಂಡ್ ಎಲ್ಲ ನಮಗೆ ಕಂಟ್ರೋಲಲ್ಲಿ, ಇಡೀ ನಮ್ಮ ಕಂಟ್ರೋಲಲ್ಲಿ ಇದ್ದ ಹಾಗೆ ಎದುರಲ್ಲಿ ಅದು ಕಾಣ್ತದೆ.
ಸ್ವಲ್ಪ ಹೈಟಲ್ಲಿ ಕೂತು. ಓಕೆ
ಮತ್ತೆ ಇದು ಏನು ಬಹಳ ರೆಸ್ಪಾನ್ಸಿವ್ ಇದೆ. ಇದರಲ್ಲಿ 3 ಮೋಡ್ಸ್ ಇದೆ.
ಓಕೆ
ಇಕೋದಲ್ಲಿ 80ವರೆಗೂ ಹೋಗ್ಬೋದು.
ಓಕೆ
ನಂತರ ನಾರ್ಮಲ್ ಇದೆ, ನಾರ್ಮಲ್ ನಂತರ ಸ್ಪೋರ್ಟ್ ಇದೆ. ಅವೆಲ್ಲ ಆ ಸ್ಪೀಡ್ ಅದು ನಾವು ಇದು ಈ EV ಓಡಿಸುವವರು ಬಹಳ ಕೇರ್ಫುಲ್ ಇರಬೇಕಾಗುತ್ತೆ. ಯಾಕೆಂದ್ರೆ ಅಲ್ಲಿ ಒಮ್ಮೆಗೆ ಆಕ್ಸಲರೇಷನ್ ಅದು ಬಹಳ ಒಮ್ಮೆಗೆ ಅದು ಆಕ್ಸಲರೇಟ್ ಆಗ್ತದೆ. ನಾವು ಅದನ್ನು ಬಹಳ ಜಡ್ಜ್ಮೆಂಟ್ ಇರಬೇಕಾಗುತ್ತೆ.
correct.
ಮತ್ತೆ ಸರಿಯಾಗಿ ಬಹಳ ಎಷ್ಟು ಬೇಕೋ ಅಷ್ಟು ಅಗತ್ಯಕ್ಕೆ ಅನುಸಾರವಾಗಿ ಆಕ್ಸಲರೇಟ್ ಕೊಟ್ಟು ಓಡಿಸ್ಬೇಕಾಗುತ್ತೆ.
Okay
ಅಂದ್ರೆ ಅದು ಪವರ್ಫುಲ್ ಆಗಿದೆ, ಅಂದ್ರೆ ಪೆಟ್ರೋಲ್ಗಿಂತಲೂ ಪವರ್ಫುಲ್ ಇರ್ತದೆ.
okay, ಗೊತ್ತಾಯ್ತು, ಪವರ್ಫುಲ್ ಆಗಿರುತ್ತೆ ಅಂತ ಹೇಳುವಂಥ ವಿಚಾರ. ನೀವೇನಾದರೂ ಈ ರೀತಿಯ ಕಾಮೆಟ್ ವೆಹಿಕಲ್ನ ಯೂಸ್ ಮಾಡ್ತಿದ್ರೆ ನಿಮ್ಮ ಅಭಿಪ್ರಾಯವನ್ನು ಮಾತ್ರ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ಒಟ್ಟಿನಲ್ಲಿ ಈ ಒಂದು ಕಾಮೆಟ್ ವೆಹಿಕಲ್ನ ಬಗ್ಗೆ ನಮ್ಮ ಅನಿಲ್ ಸರ್ ಅವರ ಒಂದು ಮಾತು ಇದು. ಸರ್, ತುಂಬ ಧನ್ಯವಾದಗಳು ತಮ್ಮ ಅಮೂಲ್ಯವಾದಂತಹ ಸಮಯವನ್ನು ಕೊಟ್ಟು ತಮ್ಮ ಮುಕ್ತವಾದಂತಹ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಕ್ಕೆ. ನಮ್ಮ ವೀಕ್ಷಕರಿಗೂ ಕೂಡ ನಿಮ್ಮ ಈ ಒಂದು ಅಭಿಪ್ರಾಯ ತುಂಬ ಹೆಲ್ಪ್ಫುಲ್ ಆಗ್ಲಿಕ್ಕಿದೆ ಅಂತ ಹೇಳುವಂಥ ಒಂದು ನಂಬಿಕೆಯ ಜೊತೆಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನೀವೇನಾದರೂ ಈ ರೀತಿಯ ಎಲೆಕ್ಟ್ರಿಕ್ ವೆಹಿಕಲ್, ಯಾವುದೇ ಎಲೆಕ್ಟ್ರಿಕ್ ವೆಹಿಕಲ್ ಇರಲಿ, ನಿಮಗೆ ಅದರಲ್ಲಿ ಏನು ಲಾಭ ಅನಿಸ್ತು ಅಂತ ಹೇಳೋದನ್ನೆಲ್ಲ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ರೆ ಪೇಜನ್ನು ಫಾಲೋ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.